ಪ್ರತಿಯೊಬ್ಬರು ಮನೆಯಲ್ಲಿ ಪೂಜೆ ಮಾಡುವಾಗ ಈ ನಿಯಮಗಳನ್ನು ಪಾಲಿಸಲೇಬೇಕು. ಇಲ್ಲವಾದರೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ ಎಂದು ಹೇಳಬಹುದು. ಕಲಿಯುಗದಲ್ಲಿ ದೇವರನ್ನು ಒಲಿಸಿಕೊಳ್ಳಲು ಇರುವ ಮಾರ್ಗವೆಂದರೆ ಪೂಜೆ ಪುನಸ್ಕಾರಗಳು, ನಾಮಸ್ಮರಣೆ, ದಾನ ಧರ್ಮಗಳು ಇತ್ಯಾದಿ. ಮನಸ್ಸಿನ ಶಾಂತಿ ಹಾಗೂ ಕುಟುಂಬದ ಸಮೃದ್ಧಿಗಾಗಿ ಪ್ರತಿದಿನವೂ ತಪ್ಪದೇ ದೇವರನ್ನು ಭಜಿಸುತ್ತೇವೆ. ಕೆಲವರಂತೂ ಪ್ರತಿದಿನದ ಪೂಜಾ ಕಾರ್ಯವನ್ನು ಪೂರೈಸಿದ ಮೇಲೆಯೇ ದಿನ ಮುಂದಿನ ಕೆಲಸಗಳನ್ನು ಆರಂಭಿಸುತ್ತಾರೆ. ಹೀಗೆ ದೇವರನ್ನು ನಿಷ್ಕಲ್ಮಶ ಮನಸ್ಸಿನಿಂದ ನಿತ್ಯವೂ ಪೂಜಿಸಿದರೆ ನಿಮ್ಮ ಆಸೆಗಳು ಈಡೇರುವುದು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಈ ಕೆಲವೊಂದು ನಿಯಮಗಳನ್ನು ಅಳವಡಿಸಿಕೊಂಡರೆ ಪೂಜೆಯು ಪರಿಣಾಮಕಾರಿಯಾಗಿರುವುದು ಎಂದು ಹೇಳಬಹುದು. ಅವು ಯಾವ ನಿಯಮಗಳು ಅಂತ ನೋಡೋಣ. ಪಂಚದೇವತೆಗಳಾದ ಸೂರ್ಯ, ಗಣೇಶ, ದುರ್ಗಾ, ಶಿವ ಹಾಗೂ ವಿಷ್ಣುವನ್ನು ಪ್ರತಿದಿನ ಸಾಧ್ಯವಾಗದಿದ್ದರೂ ವಿಶೇಷ ದಿನಗಳಂದು ಪೂಜಿಸಬೇಕು. ಈ ಪಂಚದೇವತೆಗಳನ್ನು ಪ್ರತಿದಿನ ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮ್ಮ ಮೇಲೆ ಇರುವುದು. ತುಳಸಿಯನ್ನು ಎಂದಿಗೂ ಗಣೇಶ ಹಾಗೂ ಶಿವ ಹಾಗೂ ಭೈರವನಿಗೆ ಎಂದೂ ಅರ್ಪಿಸಬೇಡಿ, ಇದು ಒಳ್ಳೆಯದಲ್ಲ. ದುರ್ಗಾದೇವಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಬಾರದು. ಗರಿಕೆಯನ್ನು ಗಣೇಶನಿಗೆ ಮಾತ್ರ ಅರ್ಪಿಸಬೇಕು, ಇದರಿಂದ ಒಳ್ಳೆಯದು. ಶಂಖದಿಂದ ಸೂರ್ಯನಿಗೆ ನೀರನ್ನು ಸಮರ್ಪಿಸಬಾರದು. ಸ್ನಾನ ಮಾಡದೆ ಎಂದಿಗೂ ತುಳಸಿ ಎಲೆಯನ್ನು ಕೀಳಬಾರದು. ಒಂದು ವೇಳೆ ಸ್ನಾನ ಮಾಡದೆ ಕೀಳಿದಲ್ಲಿ ಅದನ್ನು ದೇವರು ಸ್ವೀಕರಿಸುವುದಿಲ್ಲ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಕೇತಕಿ ಹೂವನ್ನು ಶಿವನಿಗೆ ಅರ್ಪಿಸಬಾರದು. ದೇವರ ಮೂರ್ತಿಗೆ ಬೆನ್ನು ಹಾಕಿ ಕುಳಿತುಕೊಳ್ಳಬಾರದು. ಲಕ್ಷ್ಮೀ ದೇವಿಗೆ ಕಮಲವನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು. ಇದನ್ನು 5 ದಿನಗಳ ಕಾಲ ನೀರನ್ನು ಸಿಂಪಡಿಸಿ ಲಕ್ಷ್ಮೀ ದೇವಿಗೆ ಅರ್ಪಿಸಬಹುದು. ದೇವರುಗಳಿಗೆ ಹೂವುಗಳನ್ನು ಅರ್ಪಿಸುವಾಗ ಕೈಯಲ್ಲಿಟ್ಟುಕೊಂಡು ಅರ್ಪಿಸುವುದು ಸರಿಯಾದ ವಿಧಾನವಲ್ಲ. ತಾಮ್ರದ ತಟ್ಟೆಯ ಮೇಲೆ ಹೂಗಳನ್ನು ಇಟ್ಟುಕೊಂಡು ನಂತರ ದೇವರಿಗೆ ಅರ್ಪಿಸಬೇಕು. ದೀಪವನ್ನು ಹಚ್ಚುವಾಗ ಎಂದಿಗೂ ಇನ್ನೊಂದು ದೀಪದ ಸಹಾಯದಿಂದ ಹಚ್ಚಬಾರದು. ಶಾಸ್ತ್ರಗಳ ಪ್ರಕಾರ ಹೀಗೆ ಹಚ್ಚಿದಲ್ಲಿ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ. ಅಶ್ವತ್ಥ ಮರಕ್ಕೆ ನೀರನ್ನು ಬುಧವಾರ ಹಾಗೂ ಭಾನುವಾರ ಅರ್ಪಿಸಬಾರದು. ಪೂಜೆಯನ್ನು ಮಾಡುವಾಗ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಮಾಡಿ ಹಾಗೂ ಪೂಜೆಯನ್ನು ಬೆಳಗ್ಗೆ 6ರಿಂದ 8ರ ಒಳಗೆ ಮಾಡಿದರೆ ತುಂಬ ಶ್ರೇಷ್ಠ ಮತ್ತು ಒಳ್ಳೆಯದು. ಪೂಜಾ ಕೋಣೆಯಲ್ಲಿ 1, 3, 5, 7, 9, 11 ಇಂಚುಗಳಿರುವ ದೇವರ ಫೋಟೋ ಮಾತ್ರ ಇಡಬೇಕು. ನಿಂತುಕೊಂಡಿರುವ ಗಣೇಶ, ಸರಸ್ವತಿ ಹಾಗೂ ಲಕ್ಷ್ಮೀ ದೇವಿಯ ವಿಗ್ರಹಗಳನ್ನು ಇಡಲೇಬಾರದು. ಪೂಜೆ ಹಾಗೂ ಆರತಿಯನ್ನು ಮುಗಿಸಿದ ನಂತರ ನಿಂತಲ್ಲೇ 3 ಪ್ರದಕ್ಷಿಣೆಯನ್ನು ಹಾಕಲೇಬೇಕು.
ಸಂಕ್ರಾಂತಿ, ದ್ವಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಮತ್ತು ಸಂಜೆ ಸಮಯದಲ್ಲಿ ತುಳಸಿಯನ್ನು ಮುರಿಯುವುದನ್ನು ನಿಷೇಧಿಸಲಾಗಿದೆ. ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗಿಸಬೇಕೇ ಹೊರತು ತುಳಸಿಯನ್ನು ಮುಟ್ಟಬಾರದು. ಶ್ರಾದ್ದ ಕಾರ್ಯಕ್ರಮವನ್ನು ಮಾಡುವಾಗ ಬಿಳಿ ಎಳ್ಳನ್ನು ಬಳಸಬಾರದು. ಬದಲಾಗಿ ಕಪ್ಪು ಎಳ್ಳನ್ನು ಮಾತ್ರ ಬಳಸಬೇಕು. ಪೂಜೆಯನ್ನು ಮಾಡುವಾಗ ಹೆಂಡತಿ ಬಲಭಾಗದಲ್ಲಿ ಕುಳಿತು ಧಾರ್ಮಿಕ ವಿಧಿಗಳನ್ನು ಮಾಡಬೇಕು. ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು ಮತ್ತು ನಿಮ್ಮ ಎಡಭಾಗದಲ್ಲಿ ಗಂಟೆ ಹಾಗೂ ಶಂಖವನ್ನು, ಧೂಪವನ್ನು ಇಟ್ಟುಕೊಳ್ಳಬೇಕು. ನಿಮ್ಮ ಬಲಭಾಗದಲ್ಲಿ ನೀರಿನ ಬಿಂದಿಗೆ ಮತ್ತು ಪೂಜಾ ಸಾಮಗ್ರಿಗಳನ್ನು ಇಟ್ಟುಕೊಳ್ಳಬೇಕು. ಎಂದಿಗೂ ದೇವರ ಮನೆಯಲ್ಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರದು. ಯಾವಾಗಲೂ ಚಾಪೆ ಹಾಗೂ ಬಟ್ಟೆ ಹಾಕಿ ಅದರ ಮೇಲೆ ಕುಳಿತು ಪೂಜೆ ಮಾಡಬೇಕು. ಇದರಿಂದ ಇದ್ದ ಕಷ್ಟಗಳು ಎಲ್ಲ ನಿವಾರಣೆಯಾಗುತ್ತದೆ. ದೇವರ ಕೋಣೆಯಲ್ಲಿ ಒಂದೇ ದೇವರ ವಿಗ್ರಹ ಅಥವಾ ಮೂರು ವಿಗ್ರಹ ಇಡಬಾರದು. ಹಾಗೆಯೇ ಶಿವಲಿಂಗವನ್ನು ಸಹ ಎರಡು ಇಡುವುದು ಅಪರಾಧ. ಇದರ ಜೊತೆಗೆ ಸಾಲಿಗ್ರಾಮ ಹಾಗೂ ಸೂರ್ಯನ ಎರಡು ವಿಗ್ರಹ ಅಪಾಯವನ್ನುಂಟು ಮಾಡುತ್ತದೆ.